That's all your honour. ಎಲ್ಲ ಸಾಕ್ಷಿ ಎಲ್ಲ ನಿಮ್ಗೆ ಈಗ ರುಜುವು ಆಗಿದೆ ಅನ್ಸುತ್ತಾ. ಆ, ತೀರ್ಪು ನಿಮ್ಮ ಕಡೆ ಬಿಟ್ಟಿದ್ದು.
ವೆಲ್ ಡನ್ ಮೀನಾ ಅವರೇ. ಅಂತೂ ಆ, ನೀವು ಅನ್ಕೊಂಡದ್ದು ಸಾಧನೆ ಮಾಡ್ತೀರಾ ಅನ್ನೋದಕ್ಕೆ ಮತ್ತೊಮ್ಮೆ ನೀವು ಸಾಬೀತು ಮಾಡಿದ್ರಿ. ವೆಲ್ ಡನ್ ಮತ್ತೊಮ್ಮೆ. ಇಲ್ಲಿ ನಡೆದಿರತಕ್ಕಂಥ ವಾದ ವಿವಾದಗಳ ಪರಿಶೀಲನೆಯ ನಂತರ ಈ ಘನ ನ್ಯಾಯಾಲಯವು ಆ ತೀರ್ಪನ್ನು ವಿಧಿಸಲಾಗಿದೆ. ಇಲ್ಲಿ ಅಪರಾಧಿಗಳಾಗಿರ್ತಕ್ಕಂಥ ರಾಜಶೇಖರ್ ಅವರು ಹಾಗೂ ಚೆನ್ನಮ್ಮ ಹಾಗೂ ರಾಜು ಅವರು ಹಾಗೂ ಪರಿಮಳ ಅವರು, ಈ ನಾಲ್ಕು ಜನ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ. Objection your honour. ಏನ್ರಿ ಪ್ರಸಾದ್ ಅವರೇ, ಏನು ನಿಮ್ದು ಕ್ರಾಸ್ ಕ್ವಶನ್? ಅಲ್ಲ, ಈಗ ಅಪರಾಧಿಗಳ ತಾವೇ ಅಪರಾಧ ಮಾಡಿ ಅಂತ ಒಪ್ಕೊಂಡಾಯ್ತಲ್ಲ, ಇನ್ನೇನ್ ನಿಮ್ದು? Your honour, ಅಪರಾಧಿ ಅಪರಾಧ ಮಾಡ್ಯದ, ಆದ್ರೆ ಜೀವಾವಧಿ ಶಿಕ್ಷೆ ಅನುಭವಿಸುವಷ್ಟು ದೊಡ್ಡ ಅಪರಾಧ ಅಂತೂ ಆಗಿಲ್ಲ. ಯಾಕಂದ್ರೆ ಇವರು ಮೀನಾ ಅವರು ಹೇಳಿದ ಪ್ರಕಾರ ಅವರು ಭಾಗ್ಯವರು ಬದುಕ್ಯಾರಂತ. ಅವ್ರು ಬದುಕಿದ್ರೆ ಇವ್ರಿಗೆ ಶಿಕ್ಷೆ ಕಮ್ಮಿ. ಅಪರಾಧ ಮಾಡ್ಯಾರ ಇವರು, ಕೊಲೆಯ ಅಪವಾದನೆಯೊಳಗ ಇವ್ರಿಗೆ ಶಿಕ್ಷೆ ಕೊಡಲಾಗುತ್ತೆ. ಆದ್ರ ಕೊಲೆನೇ ಮಾಡಿರೋದು ಅಂತ ಅಪರಾಧ ಇವ್ರಿಗೆ ಈ ಜೀವಾವಧಿ ಶಿಕ್ಷೆ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಪ್ರಸಾದ್ ಅವರೇ, ಅಂದ್ರೆ ನಿಮ್ ಹೇಳಿಕೆ ಏನಂದ್ರೆ ಈಗ ಇವರಿಗೆ ಜೀವಾವಧಿ ಶಿಕ್ಷೆ ಬಿಟ್ಟು ಕೊಲೆ ಅಪವಾದಿ ಶಿಕ್ಷೆ ಕೊಡ್ಬೇಕಂತ ನಿಮ್ಮ ಅಭಿಪ್ರಾಯನಾ? ಎಸ್ your honour. ಯಾಕಂದ್ರೆ ಮತ್ತೀಗ ಇವರು ಮೀನಾ ಅವ್ರು ಹೇಳಿದ್ರಲ್ಲ ಭಾಗ್ಯವ್ರು ಬದುಕಿರ ಅಂದ್ಮೇಲೆ ಇವ್ರಿಗೆ ಯಾಕ ಆ, ಬರೀ ಅಟೆಂಪ್ಟ್ ಮಾಡಿದ ಕೇಸ್ ಪತ್ರ ಇವ್ರಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅಷ್ಟ ಕೊಟ್ರೆ ನನಗನ್ಸುತ್ತೆ. ಈಗ ಇವರು ಅವ್ರು ಏನಾರ ಅಕಸ್ಮಾತ್ ಡೆತ್ ಆಗಿದ್ರೆ ಇವರು ಅಪರಾಧಿ ಸ್ಥಾನದಾಗ, ಕೊಲೆ ಮಾಡಿದ ಅಪರಾಧ ಸ್ಥಾನದಾಗ ನಿಲ್ಲಿಸ್ಬೋದಿತ್ತು. ಅದಕ್ಕೆ ನಾನು ನಿಮ್ಮ ಹತ್ರ ಇದೊಂದು ರಿಕ್ವೆಸ್ಟ್ ಕೇಳ್ಕೊಳಕತ್ತೀನಿ ಸರ್. ಹಂಗೆ ಇವ್ರು ಹೇಳಿದ್ರಲ್ಲ ಭಾಗ್ಯವರು ಬದುಕ್ಯಾರಂತ, ಅವ್ರನ್ನ ಯಾಕೆ ಇವರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುವಲ್ರು? ಅವ್ರನ್ನ ಕೋರ್ಟಿಗೆ ತಂದು ಇದು ಮಾಡ್ಬೋದಿತ್ತಲ್ಲ. ಅದನ್ನು ನಾನು ಇವ್ರ ಹತ್ರ ಕೇಳ್ಕೊಳ್ತೀನಿ, ಭಾಗ್ಯವ್ರನ್ನ ಕರೆಸ್ಬೇಕು ಅಂತ. ಸರಿ, ಹಾಗೆ ಆಗ್ಲಿ. ಆ, ಮೀನಾ ಅವ್ರೆ, ಆ, ಒಂದ್ಸಲ ಭಾಗ್ಯ ಅವ್ರನ್ನ ಯಾಕೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬಾರ್ದು?
ಹಾಗೆ ಆಗಲಿ your honour, ಕರ್ಕೊಂಬರ್ತೀನಿ.
ಈ ವಾದ ವಿವಾದಗಳನ್ನು ಹಾಗೂ ತೀರ್ಪನ್ನು ಎರಡು ದಿನಗಳ ಕಾಲ ಮುಂದೂಡಲಾಗಿದೆ. ಅಲ್ಲಿಯವರೆಗೂ ಈ ನಾಲ್ಕು ಜನ ಅಪರಾಧಿಗಳನ್ನು ಪೊಲೀಸ್ ಕಸ್ಟಡಿಗೆ ಒಪ್ಪಿಸಲು ಕೋರ್ಟ್ ಅನುಮತಿ ನೀಡುತ್ತಿದೆ. ಎರಡು ದಿನಗಳ ನಂತರ ತೀರ್ಪನ್ನು, ಅವರಿಗೆ ಶಿಕ್ಷೆಯನ್ನು ವಿಧಿಸಲಾಗುವುದು. Court is adjourned. Congratulation ಮೀನಾ ಅವರೇ, ಅಂತೂ ಇಂತೂ ಕೇಸ್ ನೀವ ಗೆಲ್ತೀರಂತ ಆಯ್ತು. ಆ, ಅಲ್ಲ, ಗೆಲ್ತೀರಂತ ಇನ್ನು ನೀವ ಗೆದ್ದಂಗ. ಮತ್ತೆ ನಾಳೆ ತೀರ್ಪು ನಿಮ್ಮ ಪ್ರಕಾರನ ಆಗುತ್ತಾ? ನೀವು ಹಿಡಿದ ಕೇಸ್ ಅಂತೂ ಬಿಡಲ್ಲ ಅಂತ ನನಗೆ ಗೊತ್ತಿತ್ತು. ಅಂದ್ರೂ ಒಂದೆಲ್ಲ ಒಂದು ಹೋಪ್ ನನಗೂ ಒಂದಿತ್ತು ಅವಕಾಶ. ಆದ್ರೆ ಆ, ನ್ಯಾಯ ಯಾವತ್ತಿದ್ರು ನ್ಯಾಯಕ್ಕನ ಅಲ್ಲ ಬೆಲೆ ಇರೋದು. ಸರಿ, ನೀವು ಗೆದ್ದಿದ್ದು ನನಗೊಂಥರ ಆ, ಖುಷಿನೇ ಆಯ್ತು. ಒಬ್ಬ ಹೆಣ್ಮಗಳು ಒಂದು ಮದುವೆ ಆದ್ಮೇಲೂ ತನ್ನ ಒಂದು ಸ್ವಾರ್ಥವನ್ನು ಇದು ಮಾಡ್ಕೊಳ್ಳಾರ್ದಂಗ, ಆ, ತನಗೆ ಅನ್ಯಾಯ ಆಗತ್ತಂತ ಗೊತ್ತಿದ್ದು ಒಬ್ಬ ಇನ್ನೊಬ್ಬ ಹೆಣ್ಣಿಗೆ ಅನ್ಯಾಯ ಆಗಿದ್ದನ್ನ ಆ, ಒಂದು ಒಳ್ಳೆ ರೀತಿಲಿಂತ್ರ ಅದನ್ನ ಸಮಾಜಕ್ಕೂ ನೀವು ಒಂದು ಒಳ್ಳೆ ಇದನ್ನ ತೋರ್ಸ್ಕೊಟ್ರಿ. ನನ್ ಚಲೋ ಆಯ್ತು. ಹಾ, ನಿಮ್ಮ ಮುಂದೆ ಸೋತ್ರು ನನಗೇನು ಅದು ಸೋತೀನಿ ಅನ್ನೋ ಒಂದು ಯಾವುದೇ ತರ ನೋವು ನನಗಿಲ್ಲ.
Thank you Prasad ಅವರೇ. ನೀವು ಒಂದು ಬರೀ ವಕೀಲ ವೃತ್ತಿ ಒಳಗೆ ನಿಂತ್ಕೊಂಡು ವಿಚಾರ ಮಾಡಿದ್ದಕ್ಕೆ ನಿಮಗೆ ಇದು ನಿಮಗೆ ತಪ್ಪು ಅನಿಸ್ಬೋದು. ಆದರೆ ಒಂದು ಅನ್ಯಾಯ ಆಗಿದ್ದ ಒಂದು ಹೆಣ್ಣಿನ ಜಗದಾಗ ನಿಂತ್ಕೊಂಡು ನೋಡಿದರೆ ಅವಾಗ ನಿಮಗೆ ಅರ್ಥ ಆಗುತ್ತೆ ಆ ನೋವು, ಆ ಸಂಕಟ ಏನು ಅಂತಂದು. ದಯವಿಟ್ಟು ನಿಮ್ಮದಾಗ ನಿಂತ್ಕೊಂಡು ವಾದ ಮಾಡಿ ನಿಮ್ಮ ಮನಸ್ಸಿಗೆ ಏನಾದರೂ ನನ್ನಿಂದ ಹರ್ಟ್ ಆಗಿದ್ರೆ ಆ, ದಯವಿಟ್ಟು ಕ್ಷಮಿಸ್ಬಿಡಿ.
ಏ, ಹಂಗೇನಿಲ್ಲ. ವಾದ ವಿವಾದ ಅಂದ್ಮೇಲೆ ಕೋರ್ಟ್ನಾಗ ಒಬ್ರಿಗೊಬ್ರು ವಕೀಲರು ಇದೆಲ್ಲ ದಿನ ಬೆಳಕರಿದ್ರೆ ನಡೆಯುವಂಥದ್ದಲ್ಲ. ಇದ್ರೊಳಗೆ ನಮ್ಗೇನಿಲ್ಲ. ನನಗೂ ಒಂದೆಲ್ಲ ಒಂದ್ ಕಡೆ ಹಮ್ಮು ಜಂಬ ಸ್ವಲ್ಪ ಜಾಸ್ತಿನೇ ಆಗ್ಬಿಟ್ಟಿತ್ತು. ನಾನು ಯಾರು ಸೋಲ್ಸೋರಿಲ್ಲ, ಆ, ನಾನೇ ಈ ಬೇಕಾದಂಗ ನನ್ನ ಕೋರ್ಟ್ನಾಗ ಎಂತೆಂಥ ಕೇಸ್ಗಳನ್ನ ನಾನು ಹ್ಯಾಂಡಲ್ ಮಾಡಿ ಗೆಲ್ಸೀನಿ, ಇನ್ನು ನಾನು ಸೋಲ್ಸಂತವ್ರು ಇಲ್ಲೇ ಇಲ್ಲ ಅನ್ನೋ ಒಂದು ಇತ್ತಲ್ಲ, ಹಾ, ಅದನ್ನು ನೀವು ಮುರಿದ್ರಲ್ಲ, ಅದು ನನಗೆ ಭಾಳ ಖುಷಿ ಆಗ್ತೈತಿ. ಒಬ್ಬ ಹೆಣ್ಮಗಳು ಸಹಿತಕ್ಕೂ ನನ್ನ ಸೊಕ್ಕು ಮುರಿಬೋದು ಅನ್ನೋದನ್ನ ಇವಾಗ ನನಗೆ ಬಂದಿದ್ದಕ್ಕೆ ಇನ್ಮ್ಯಾಗ ಯಾ ಆ ಸೊಕ್ಕು ಬರೋದಿಲ್ಲ. ದಯವಿಟ್ಟು ಆ ಸೊಕ್ಕು ಮುರಿದಕ್ಕೆ ನನಗೆ ನಿಮಗೆ ಇನ್ನೊಂದ್ಸಲ ನಾನು thanks ಹೇಳ್ತೀನಿ ರೀ.
ಅದು ನಿಮ್ಮ ದೊಡ್ಡತನ ರೀ.
ಸರಿ, ನೆಕ್ಸ್ಟ್ ಭಾಗ್ಯ ಅವ್ರನ್ನ ಕರ್ಕೊಂಬರ್ರಿ. ನೀವು ಇಷ್ಟೆಲ್ಲ ಕಷ್ಟಪಟ್ಟು ಅವ್ರಿಗೋಸ್ಕರ ನೀವು ಇಷ್ಟು ಹೋರಾಡಿದ್ ನೋಡಿದ್ರೆ ಅವ್ರು ನೋಡ್ಬೇಕನ್ನೋ ಕ್ಯೂರಿಯಾಸಿಟಿ ನನಗೂ ಭಾಳ ಐತ್ರಿ, ಮತ್ತೆ ಕರ್ಕೊಂಬರ್ರಿ.
ಓಕೆ ಸರ್, ನೆಕ್ಸ್ಟ್ ಹೆಂಗೋ ಅವ್ನು ಕರ್ಕೊಂಡು ಬರಲೇಬೇಕಲ್ಲ. ಆಯ್ತು ರೀ ಸರ್.
ಏನಾವ್ರೆ ಬರ್ಲಾ?
Yeah sure sir. Premakka, Laxmakka, ವಿದ್ಯಾಕರ, ಮತ್ತು ಮುಂದಿನ ಸಲ ಬರ ಮುಂದೆ ಅಂದ್ರೆ ಇನ್ನೂ ಎರಡು ದಿವ್ಸ ಬಿಟ್ಟು ಮತ್ತು ಭಾಗ್ಯನ ಕರ್ಕೊಂಬರ್ಬೇಕಾಗತ್ತೆ.
ಹ್ಞೂನವ, ಕರ್ಕೊಂಬರ್ತೀನಿ. ಆದ್ರೆ ಏನೈತಿ ಅಂದಂಗ ನೀನ ಅವತ್ತು ರಾತ್ರಿ ಹೋಗಂದಲ್ಲವ, ಅಕ್ಕಿ ಯಾಕ ಅವತ್ಲಿಂದ ಭಾಳ ಮಂಕ ಆಗ್ಬಿಟ್ಟಾಳ. ಅವತ್ತು ಇದನ್ನ ಇಲ್ಲ, ಬರೀ ತುಂಬಚ್ಕೊಂಡ್ ಮಕ್ಕಳದು, ಒಬ್ಬೇಕಿ ಕುಂದ್ರದು ಒಂಥರ ಆಗ್ಬಿಟ್ಟಿದ್ಲ. ಹಂಗಾಗಿ ಅವತ್ತು ರಾತ್ರಿ ಮತ್ತೊಮ್ಮೆ ಕರ್ಕೊಂಡು ಹೋಗಕ್ ಆಗ್ಲೇ ಇಲ್ಲವ. ಅದ್ ಹೇಳ್ಬೇಕಂದ್ರೆ ಮತ್ತೆ ಈ ಕೋಟಿಂದ ಅದು ಇದು ಬಂದ ಬಿಡ್ತಲ್ಲ, ಹೇಳಕ್ ಆಗ್ಲಿಲ್ಲ.
ಇಲ್ಲ ಬಿಡ್ರಿ, ಹೆಂಗೂ ಈಗ ಮ್, ಎಲ್ಲ ಸತ್ಯಾಂಶ ಹೊರ ಬಿದ್ದೇ ಬಿಡ್ತಲ್ಲ. ನಾನು ಆ ರೀತಿಲಿಂದ ಒಂದು ಇದನ್ನ ಮಾಡ್ಬೇಕು ಪ್ರಯತ್ನ ಅಂತ ಮಾಡಿದ್ದೆ, ಈಗ ಹೆಂಗೂ ಗೊತ್ತಾಗೇ ಬಿಡ್ತಲ್ಲ. ಹೋಗ್ಬಿಡ್ರಿ, ಬಿಡ್ರಿ, ಮುಂದಿನ ಸಲ ಕರ್ಕೊಂಬರ್ರಿ ಹೆಂಗಿದ್ರೆ.
ಆತ್ ತಗೋರ್ವ, ಕರ್ಕೊಂಬರ್ತೀನಿ.
ನಾ ಇನ್ನು ಬರ್ರಿ, ಸ್ವಲ್ಪ ಇವರು ರಾಮು ಅವರು ಭಾಳ ಬೇಜಾರು ಮಾಡ್ಕೊಂಡಾರ, ಸ್ವಲ್ಪ ಅವ್ರಿಗೆ ಸಮಾಧಾನ ಮಾಡಬೇಕು. ಸ್ವಲ್ಪ ನಾನು ನಮ್ಮನೆಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಈಗ ಅಲ್ಲಿ ಒಬ್ಬರೇ ಆಗ್ತಾರ, ಈಗ ಇವರು ಕಸ್ಟಡಿ ಒಳಗೆ ಅದಾರ, ಪೊಲೀಸ್ ಕಸ್ಟಡಿ ಒಳಗೆ, ಮತ್ತು ಮನೆಯೊಳಗೆ ಯಾರು ಇಲ್ದಂಗೆ ಆಗುತ್ತೆ, ಮತ್ತು ಒಬ್ಬರೇ ಇದ್ರೆ ನೂರೆಂಟು ವಿಚಾರ ಏನಾರ ಇದಾಗ್ತಾವು. ಅದಕ್ಕೆ ಅವ್ರನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ.
ಹೌದವ, ಇದು ಒಂದು ಭಾಳ ಒಳ್ಳೆ ಕೆಲಸ. ಮೊದಲು ಅತ್ತ ಧೈರ್ಯ ತುಂಬ ಪಾಪ. ಮತ್ತೆ ಅದೇನ ಅಂತಾರಲ್ಲ ಹಂಗ ಅಲ್ಲ, ಹೆಂಡತಿಗೆ ಹೆಂಗ ಬದುಕ್ಯಾಳ ಅಂತ ಗೊತ್ತಾಗಿತ್ತಲ್ಲ. ಆದ್ರೆ ದುಃಖ ಅಂತೂ ಹಿಂಗ ಮನೆಯವ್ರ ಹೊಟ್ಟೆಗೆ ಹುಟ್ಟಿದ ಮಗಗ ಹಿಂಗ ತಂದೆ ತಾಯಿ ಅಣ್ಣ ತಮ್ಮ ತಂಗಿ ಎಲ್ಲ ಹಿಂಗ ಮೋಸ ಮಾಡ್ಯಾರಂದ್ರೆ ಎಂಥರಿಗಾದ್ರೂ ಎಷ್ಟು ಬೇಜಾರಾಗತ್ತೆ ಅನ್ನೋ ಹೇಳಕ್ಕಾಗಲ್ಲ. ಆ ಬೇಜಾರ ಕಳಿಬೇಕಂದ್ರೆ ಅದು ಅಷ್ಟು ಸುಲಭದ ಮಾತಲ್ಲ. ನೀನೇ ಸಮಾಧಾನ ಮಾಡೋಟು.
ಹ್ಞೂ ರೀ, ಹೇಳ್ತೀನಿ, ಎಲ್ಲ ತಿಳಿಸಿ ಹೇಳಿ ಸಮಾಧಾನ ಹೇಳ್ತೀನಿ.
ಹೋ ಪಾಪ, ಊಟ ಮಾಡ್ಯಾನ ಏನಿಲ್ಲ ಏನ, ಹ್ಞೂ ಊಟ ಪಾಠ ಮಾಡ್ಸೋ ಕರ್ಕೊಂಡು ಹೋಗು.
ಹಾಂ ಸರಿ ರೀ, ಹೋಗಿ ಬರ್ತೀನಿ. ಅಲ್ಲ ಲಕ್ಷ್ಮಕ್ಕ, ಒಂದು ರೀತಿ ಭಾಗ್ಯಗ ಅನ್ಯಾಯ ಆಗೈತೆ. ಆಕಿದು ವಿಚಾರ ಮಾಡಿದ್ರೆ ಈ ಕೋರ್ಟ್ನಾಗೆಲ್ಲ ತೀರ್ಪು ಕೊಟ್ಟು ಎಲ್ಲ ಆದ್ಮೇಲೂ ಗಂಡ ಹೆಂಡತಿ ಅವ್ರು ಒಂದಾಗ್ತಾರ ಏನೋ ಅನ್ನೋ ಒಂದು ಭರವಸೆ ಇದ್ದರು. ಇಬ್ಬರು ಒಂದಾದ್ರು ಈ ಹುಡುಗಿಗೆ ಅನ್ಯಾಯ ಆಗತ್ತಲ್ಲ, ಈ ಹುಡುಗಿ ಜೀವನ ಮತ್ತೆ ಅತಂತ್ರ ಆಗುತ್ತಾ, ಈಕಿ ಜೀವನ ಹೆಂಗೆ ಮುಂದೆ? ಅಲ್ಲ, ಈಕಿ ಗಂಡನ ಬಿಟ್ಟು ಕೊಡೋದು ಈಕಿಗೂ ಆ ನೋವು ಇರುತ್ತಲ್ಲ. ಪಾಪ ನೋಡು ಎಷ್ಟು ಒದ್ದಾಡ್ತೈತೆ, ಗಂಡನ್ನೂ ನೋಡ್ಕೊಂತಾಳ ಇತ್ತಾಗ ಆ ಮೊದಲೇ ಹೆಂಡತಿ ಬಗ್ಗೆ ಅಂತಂದು ಇಷ್ಟೆಲ್ಲ ಕೋರ್ಟ್ನಾಗ ಹೋರಾಡಕತ್ತಾಳ. ಈಕಿ ಕಡೆ ಒಂಚೂರು ವಿಚಾರ ಮಾಡಿದ್ರೆ ಇನ್ನೂ ದುಃಖ ಹೊಟ್ಟೆಗಿಂತ ಉಕ್ಕರ್ಸ್ ಬರತ್ತದವ. ಇತ್ತ ಭಾಗ್ಯನ ಕಡೆ ಅಳ್ಬೇಕು, ಇತ್ತಾಗ ಈ ಹುಡುಗಿ ನೋಡಿ ಅಳ್ಬೇಕು. ಎಲ್ಲ ದೇವರು ಎಷ್ಟು ನೋಡು, ದೇವರಲ್ಲ ಈ ಹಾಳಾದ ಚೆನ್ನಿ ಮತ್ತು ಇವರೆಲ್ಲ ಮಾಡಿದ್ದು ಎರಡು ಜೀವನ ಹುಡುಗಿಯರ್ದು ಹಾಳು ಮಾಡಿಬಿಟ್ರು ನೋಡಿ ಇವರು.
ಹ್ಞೂ ಲಕ್ಷ್ಮಕ್ಕ, ಪಾಪ ಈ ಹುಡುಗಿ ಈಗ ನಮ್ಮ ಕುಟ ಮಾತಾಡ ಮುಂದ ರಾಮನ್ ಬಗ್ಗೆ ಹಿಂಗ ಅಂತೆಲ್ಲ ಮಾತಾಡಕತ್ತಿದ್ಲ, ಕಣ್ಣ ನೀರಿದ್ದು ಆಕೆಗೂ ದುಃಖ ಐತಿ ಹೊಟ್ಯಾಗ. ಇವತ್ತು ಒಂದ್ ದಿವಸ ಗಣ ಕುಟ ಮಾತಾಡಕ್ ಅವಕಾಶ ಇತ್ತು, ಆಮೇಲೆ ಇನ್ನೂ ಎರಡು ದಿವಸ ಬಿಟ್ಮೇಲೆ ನನ್ನ ಗಂಡ ಆಕಿ ಕುಟ ಹೋಗ್ತಾನ, ನನ್ನ ಕುಟ ಇರಲ್ಲ. ಒಟ್ಟ ಏನೋ ಒಂದಿತ್ತು ಆಕಿ ನೋವು ಇತ್ತು ಮಕದಾಗ, ಆದ್ರೆ ನಮ್ಮ ಮುಂದೆ ತೋರಿಸ್ಕೊಡ್ಲಿಲ್ಲ. ಆಕಿ ನೋಡಿದ್ರೂ ಒಂಥರ ಯಾಕೋ ನಿಜ ಅಲ್ಲ, ಈಕಿ ತನ್ನ ಜೀವನ ಹಾಳು ಮಾಡ್ಕೊಂಡು ಇದು ಮಾಡಕತ್ತಾಳಲ್ಲ ಅಂತ. ಎಷ್ಟು ಒಳ್ಳೇದು ನೋಡ ಇವ ಈ ಹುಡುಗಿ. ಅಲ್ಲ, ದೇವರು ಹಿಂಗೆ ಒಳ್ಳೆಯರಿಗೆ ಕಷ್ಟ ಕೊಡ್ತಾನ. ಆ ಭಾಗ್ಯನೂ ಒಳ್ಳೇದಿತ್ತು, ಈ ಹುಡುಗಿನೂ ಒಳ್ಳೇದೈತಿ. ಈ ಇಂಥವ್ರಿಗೆ ನೋಡ ಇವ ಕಷ್ಟ. ಈಗ ನಿಜ ಈ ಏನು ಶಿಕ್ಷೆ ಸ್ವಲ್ಪ ಆಗ್ಬಾರ್ದು. ಈ ವಕೀಲೊಬ್ಬತ್ತು ಬಂದ ಜೀವಾವಧಿ ಶಿಕ್ಷೆ ಕೊಡಬೇಡ್ರಿ ಅವರಿಗೆ ಅಂತಂದು ಯಾವಕ್ಕಿತ್ತು ಜೀವಾವಧಿನ ಸಾಯೋವರೆಗೂ ಅಲ್ಲೇ ಜೈಲ್ನಾಗ ಕೊಡಂಗಿರ್ತಿತ್ತು ಅತ್ತಾಗ. ಬರೀ ಸಾಯಿಸೋದ್ರ ಮ್ಯಾಗಂದ್ರೆ ಎಷ್ಟು ಎಷ್ಟು ವರ್ಷನೋ ಏನ ಅಂತ ಕೇಳ್ಕೊಬೇಕು. ಏನು ಒಂದು ಎರಡು ವರ್ಷ ಕೊಟ್ರೆ, ಒಂದು ಹತ್ತು ವರ್ಷ ಕೊಟ್ರೆ, ಅದ್ರ ಜೀವಾವಧಿ ಆಗಿತ್ತಂದ್ರೆ ಹ್ಞೂ ಸಾಯೋವರೆಗೂ ಅಲ್ಲೇ ಇರ್ತಿದ್ರು. ಅವಾಗ ಕೊಟ್ಟು ತಾವು ಮಾಡಿದ್ದು ತಾವು ಅನುಭವಿಸ್ತಿದ್ರು.
ಹ್ಮ್ ಅಂದ್ರು ಮೀನಾ ಹೇಳ್ಬೇಕು, ಅಲ್ಲೇ ಜೀವಾವಧಿ ಕೊಡಂಗ್ ಮಾಡ್ಸ ಅಂತ ಹೇಳಿ. ಏ ಕೋರ್ಟ್ ತೀರ್ಪು ನ್ಯಾಯ ಗೀಯ ಅವೆಲ್ಲ ನಮ್ಮ ಕೈಯಾಗಿಂದ ಅನ್ಲೆ, ಅವಕ್ಕ ಒಂದು ಕಾನೂನು ಅನ್ನೋದಿರತ್ತ, ಅದು ಹೆಂಗಿರತ್ತ ಅದ್ರ ಮ್ಯಾಗ ತೀರ್ಪು ಕೊಡ್ತಾರ. ನಡ್ ನಡಿ ಹೋಗಿ ಮೊದಲ ಭಾಗ್ಯ ಹೆಂಗದಳ ಆರಾಮದಲ್ಲ ನೋಡೋಣ ನಡೆವ. ರತ್ನಿಗೆ ಹೇಳೋಣ, ಆಕಿನ ಮತ್ತೆ ಕೋರ್ಟಿಗೆ ಕರ್ಕೊಂಬರಕ ಅದಕ್ಕೆಲ್ಲ ಒಟ್ಟು ನಾಳೆ ನಾಡ್ದೆ ಒಟ್ಟು ಆಕಿ ಹೆಂಗ ಒಂದು ವ್ಯವಸ್ಥೆ ಮಾಡೋಣ ನಡಿ. ರತ್ನಿ, ರತ್ನಿ
ಬನ್ರಿ ಅತ್ತೀರ, ಏನಾತ್ರಿ ಕೋರ್ಟಿಂದ? ನನಗರ ನೀವು ಬರೋ ತನಕ ಸಮಾಧಾನನೇ ಇಲ್ಲ ನೋಡ್ರಿ. ಏನಾತ ಏನ ಏನಾತ ಏನ, ಅಹ್, ನಾನು ಹೋಗ್ಬೇಕಾಗಿತ್ತ ಏನ ಅನ್ಸಕತ್ಬಿಟ್ಟಿತ್ತು. ಆ ಥರ ಮನ್ಯಾಗಿದ್ರು ಜೀವ ಎಲ್ಲ ಅಲ್ಲೇ ಚಿಟ್ಟು ಬರ್ಸಕತ್ಬಿಟ್ಟಿತ್ತು ನೋಡ್ರಿ.
ಹೂನವ, ತೀರ್ಪು ನಮ್ಮಂತ ಆತ. ಅವ್ರನ್ನ ಅಪರಾಧಿ ಅಂತಂದು ಪೊಲೀಸರಿಗೆ ಒಪ್ಸಿದ್ರ ಅವ್ರನ್ನ.
ಏನ ಅವ್ರನ್ನ ಅಪರಾಧಿ ಅಂತಂದು ಸಾಬೀತಾತ್ರಿ? ಯವ್ವಾ ದೇವ್ರೆ, ಆ, ಮೀನಾ ಅವ್ರಂತೂ ಅನ್ಕೊಂಡಂಗ ಮಾಡಿದ್ರು ನೋಡ್ರಿ. ಅಲ್ಲ ಅನ್ನಂಗ ಮತ್ತೆ ಭಾಗ್ಯದಿಂದ ಗೊತ್ತಾತನ್ರಿ ಬದುಕ್ಯಾಳ ಹಂಗ ಹಿಂಗ ಅಂತೆಲ್ಲ?
ಹ್ಞೂ, ನಮ್ಮನ್ನು ಕರೆದಿದ್ರೆ ಕೇಳಿದ್ರೆ ಮತ್ತೆ ಹಿಂಗ ಭಾಗ್ಯ ಅಂದ್ ಏನ್ ಮಾಡಿದ್ರು, ಹೆಂಗ್ ನೀವು ಅವ್ರನ್ನ ಬದುಕಿಸಿದ್ರಿ ಎಲ್ಲ ಕೇಳಿದ್ರೆ ಎಲ್ಲ ಇದ್ದಿದ್ದು ಹೇಳಿದ್ವಿ. ಅವಾಗ ಕೋರ್ಟ್ ಇದು ಮಾಡಿದಾಗ ಅವರು ತಪ್ಪು ಒಪ್ಕೊಂಡ್ರು, ಹೌದು ನಾವು ಹಂಗ್ ಮಾಡಿದ್ವಿ ಅಂತಂದು. ಆ, ಎಲ್ಲ ಈಗ ಭಾಗ್ಯ ಬದುಕಿದ್ದಕ್ಕೆ ಖುಷಿ ಆತು. ಆದ್ರ ಆ ಹುಡುಗ ಭಾಳ ಕಷ್ಟಪಟ್ಟು ಅದ್ ಹೇಳಕವಲ್ಲವ, ಆ ಹುಡುಗಂದು ನೋವು ಎಷ್ಟು ಅಂತಂದ್ರೆ ಅವ್ರ ಅಪ್ಪನ ಕುತ್ತಿಗೆ ಹಿಚ್ಕಕ್ ಹೋಗಿದ್ ನೋಡಲ್ಲೇ. ಮತ್ತೆ ಕೋರ್ಟ್ನಾಗ ಇದನ್ನ ಮಾಡಿ ಬಿಡಿಸಿದ್ರು. ಅದನ್ನ ನೋಡೋ ಹೊಟ್ಟೆ ಸಂಕಟ ಬಿತ್ತು. ಆಮೇಲೆ ಮೀನಾ ನೋಡಿದ್ರು ಒಂಚೂರು ಸಂಕಟ ಅಥವಾ ಹೊಟ್ಟೆ ಪಾಪ ಕಣ್ಣಾಗ ನೀರು ತುಂಬಿದ್ದು. ಆದ್ರೂ ಆ, ಒಂದ್ ಎಲ್ಲ ನುಂಗಿದ್ಲು ದುಃಖನ ಪಾಪ ನುಂಗ್ಕೊಂಡಿತ್ತು. ಆದ್ರೆ ಏನ್ ಮಾಡೋದು? ಆಮೇಲೆ ಇನ್ನೊಂದು, ಆ, ಈ ಎರಡು ದಿನ ಆದ್ಮೇಲೆ ಮತ್ತೆ ಐತಿ ಕೋರ್ಟ್.
ಅಲ್ರಿ ಅತ್ತೀರ, ಮತ್ತೆ ಕೋರ್ಟು ತೀರ್ಪು ಕೊಟ್ಟಾತು, ಮತ್ತೆ ಅವರ ಅಪರಾಧಿ ಅಂತಂದ ಆತು ಅಂದ್ಮೇಲೆ ಮತ್ತೆ ಕಿರ್ದಿಸ್ಬಿಟ್ಟು ಮತ್ತೆ ಐತ್ರಿ?
ಅಯ್ಯ ಮೀನಾ, ಅದೇನಂದ್ರ ಆ, ಎಲ್ಲ ಆಗಿತ್ತವ, ಕೋರ್ಟ್ ಎಲ್ಲ ತೀರ್ಪು ಕೊಟ್ಟವ್ರಿ ಜೀವಾವಧಿ ಶಿಕ್ಷೆ ಅಂತ ಅನ್ಕೊಳ್ಳಿ ಆತದನ್ನಲ್ಲ ಅವ್ರ ಕಡೆ ವಕೀಲ ಇಲ್ರಿ, ಮತ್ತೆ ಅವ್ರು ಹೆಂಗೋ ಬದುಕ್ಯಾರ ಅಂದ್ಮ್ಯಾಗ ಇವ್ರು ಯಾಕೆ ಜೀವಾವಧಿ ಶಿಕ್ಷೆ ಕೊಡ್ಬೇಕ್ರಿ, ಅಟೆಂಪ್ಟ್ ಮಾಡ್ರದ ಅಂತಂದು ಶಿಕ್ಷೆ ಕೊಡ್ತಾರಂತಲ್ಲ ಅದೇನ, ಹ್ಞೂ ಅದು ಕಮ್ಮಿ ಆಗತ್ತಂತೇನ, ಆ, ಅದನ್ನು ಕೊಡ್ಬೇಕ್ರಿ ಮತ್ತ ಅಂತಂದು ಅಂದ್ರ. ಆಮೇಲೆ ಅವರು ಬದುಕ್ಯಾರ ಅಂತ ಅಂದ್ಮೇಲೆ ಅವ್ರನ್ನ ಒಂದ್ಸಲ ಕೋರ್ಟ್ಗೆ ಯಾಕೆ ಪ್ರೊಡ್ಯೂಸ್ ಮಾಡ್ಬಾರ್ದ್ರಿ ಹಂಗ ಹಿಂಗ ಅಂತ ಏನೋ ಜಗ್ಗಿ ಕೇಳಕತ್ತಿದ್ ನಾವ್ ಆತ. ಅದಕ್ಕೆ ಮತ್ತೆ ಕೋರ್ಟ್ನಾಗ ಅವ್ರ ಜಡ್ಜಪ್ಪ ಅದನ್ನಲ್ಲ ಆತ್ನು ಹಂಗ ಮಾಡ್ರಿ ಮತ್ತೆ ಅವ್ರನ್ನ ಕರೆಸ್ರಿ ಅಂದದಕ್ಕೆ ಎರಡು ದಿವ್ಸ ಬಿಟ್ಟು ಕರೆಸ್ರಿ ಅಂತಂದು ಹೇಳಿದ್ರು. ಎರಡು ದಿವಸ ತನಕ ಆ, ಇದಾದ್ಮೇಲೆ ಮತ್ತೆ ಅದು ಅವ್ರಿಗೆ ಯಾವ ಶಿಕ್ಷೆ ಕೊಡ್ಬೇಕು ಏನಂತಂದು ಅದು ಇದಾಗತ್ತೆ. ಆಮೇಲೆ ಭಾಗ್ಯನು ಮತ್ತೆ ಏನಾರು ಕೇಳ್ತಾರೆ ಏನೋ ಪಾಪ ಅಕ್ಕಿ ಎಲ್ಲ ನೆನಪು ಹಾರ್ಯಾಳ, ಒಟ್ಟ ಬದುಕ್ಯಾಳ ಅನ್ನೋದು ಅವರೆಲ್ಲ ಒಂದು ಸಾಕ್ಷಿ ನೋಡ್ಬೇಕಲ್ಲ, ಅದಕ್ಕೆ ಹ್ಮ್ ನಾ ಎರಡು ದಿವ್ಸ ಬಿಟ್ಟು ಕರ್ಕೊಂಡು ಹೋಗ್ಬೇಕಕ್ಕಿನ.
ಓ ಹೌದಾ, ಚಲೋ ಆತ್ ಬಿಡ್ರಿ. ಆದರೂ ಅವ್ರಿಗೆ ಶಿಕ್ಷೆ ಕಮ್ಮಿ ಆಗಬಾರ್ದಾಗಿತ್ತು. ಏನೋ ನೀವೆಲ್ಲ ಹೋಗಿದ್ರಿ ನೋಡಿದ್ರಿ, ಆ ಟೈಮ್ದಾಗ ಕರ್ಕೊಂಬಂದ್ರಿ, ಅಷ್ಟೆಲ್ಲ ತಿಂಗಳಂಗಟ್ಲೆ ಕಷ್ಟಪಟ್ಟು ಆಕಿನ ಬದುಕಿಸಿರಿ, ಬದುಕ್ಯಾಳ. ಒಂದ್ ವೇಳೆ ನೀವು ನೋಡ್ಲಿಲ್ಲ ಅಂದಿದ್ರೆ ಆಕಿ ನಿಜವಾಗೂ ಸತ್ತ ಹೋಗಿದ್ಲಿಲ್ರಿ. ಮತ್ತೆ ಅವ್ರಿಗೆ ಯಾಕೆ ಶಿಕ್ಷೆ ಕಮ್ಮಿ ಕೊಡ್ಬೇಕು? ಇಂಥವ್ರಿಗೆ ಸರಿಯಾಗಿ ಶಿಕ್ಷೆ ಆಗಬೇಕು. ನಾವು ಕೊಡೋ ಶಿಕ್ಷೆ ಅಲ್ಲ ಅದು, ದೇವ್ರ ಅವ್ರಿಗೆ ಕೊಟ್ಟಣ. ಹಿಂಗ ಮಾಡ್ಕೊಂತ ಎಷ್ಟು ಚೆನ್ನಾಗಿ ಈಗ ನೋಡು, ಇವರಿಗೆ ಭಾಗ್ಯವ್ರಿಗೆ ಹಂಗೆ ಮಾಡಿದ್ಮೇಲೆ ಆಮೇಲೆ ಮೀನಾ ಅವ್ರಿಗೂ ಹಂಗೆ ಮಾಡಾಕತ್ತಿದ್ರು. ಆಮೇಲೆ ಮೀನಾನ ಮತ್ತೆ ಇನ್ನೊಬ್ಬಕಿನ ಸೊಸಿ ಕರ್ಕೊಂಬಂದ್ರು ಹಂಗೆ ಮಾಡ್ತಿದ್ರು. ಅಂದ್ರೆ ಇವರಿಂದ ಎಷ್ಟು ಮಂದಿಗೆ ಈ ಆಸ್ತಿ ರೊಕ್ಕ ಸಲಹೆ ಮಾಡ್ತಿದ್ರು ಅಂದ್ರೆ ಇವ್ರಿಗೆ ಜೀವಕ್ಕೆ ಬೆಲೆನೇ ಇಲ್ಲ ಅಂದ್ರೆ ಹೆಂಗಿದ್ರೆ? ಆ ದೇವರು ನ್ಯಾಯದ ರೂಪದಾಗ ಇವ್ರಿಗೆ ಶಿಕ್ಷೆ ಸರಿಯಾಗಿ ಕೊಡಾಕತ್ತಿದ್ದ. ಹ್ಮ್, ಆದ್ರೆ ಶಿಕ್ಷೆ ಜಾಸ್ತಿ ಆಗಬೇಕು ಅಂದ್ರೆ ಒಂದು ಪಾಠ ಆಗತ್ತ ಎಲ್ಲರಿಗೂ. ಇನ್ನೊಮ್ಮೆ ಯಾರು ಇಂಥ ತಪ್ಪು ಮಾಡ್ಬೇಕಂದ್ರೆ ಮುಟ್ ಮುಟ್ ನೋಡ್ಕೋಬೇಕು, ಹಿಂಗಾಗತ್ತ ಅಂತೇಳಿ. ನನಗೆ ಯಾಕೋ ಇದು ಒಂಚೂರು ಅಸಮಾಧಾನ ಆಯ್ತು ನೋಡ್ರಿ ಅತ್ತಿಯರ.
ಹ್ಞೂ ನಾರತ್ನ, ನನಗೂ ಹಂಗಾತ ಯವ್ವ. ಆ ಹುಡುಗಿ ಪಟ್ಟ ಕಷ್ಟ ಆತ ಕೊಟ್ಟದ್ ನೋವು ಆತದಲ್ಲ ಆತ ರಾಜ, ಆ ಅವನು ಮಾಡಿದ್ನಲ್ಲ ಯವ್ವ, ಆತ ಎಷ್ಟು ನೋವು ಅನ್ಭವಿಸೈತಿ ಇವತ್ತಿಷ್ಟು ಅನ್ಭವಿಸಕತೈತಿ ನೆನಪಾರಿ. ಅಲ್ಲ, ಒಂದ್ ವೇಳೆ ನೋಡಲಿಲ್ಲ ಅಂದ್ರೆ ನೀ ಅಂದಂಗ ಸತ್ತ ಹೋಗ್ಬಿಡ್ತಿದ್ಲು. ಮತ್ತೆ ಅದು ಏನು ಮತ್ತೆ ಹಂಗಂದ್ರೆ ತಂದೆ ತಾಯಿಲಿಂದ ಎಷ್ಟು ದೂರ ಅನ್ಭವಿಸೈತಿ. ಈಗ ನಾ ಹೇಳಕ್ ಹೋಲ್ ಬಿಡು, ಅವ್ರಿಗೆ ಶಿಕ್ಷೆ ದೊಡ್ಡದ ಆಗ್ಬೇಕು. ಆದ್ರೆ ಈ ಕೋರ್ಟು ಮತ್ತೇನಂತ ತನವ ಹೋಲ್ ಬಿಡ್ರಿ ಅತ್ತಿಯರ.
ಹೋಲ್ ಬಿಡ್ರಿ, ಅದೇನು ಅಲ್ಲ, ಈಗ ಮಾನನ ಹೋದ್ಮೇಲೆ ಇನ್ನೇನು ಅವರು ಇದು ಮಾಡ್ತಾರೆ? ಅಲ್ಲ, ಮಾನ ಮರ್ಯಾದೆ ಮನುಷ್ಯಾಗ ಮುಖ್ಯ. ಕೋರ್ಟ್ನಾಗ ಮತ್ತೆ ಮಾನ ಮರ್ಯಾದೆ ಹೋಗಿ ಎಷ್ಟೇ ವರ್ಷ ಜೈಲಂತೂ ಅನ್ಭವಿಸ್ ಬಂದ್ಮ್ಯಾಗ ಊರಾಗ ಅವ್ರನ್ನ ಯಾರು ನೋಡ್ತಾರೆ, ಯಾರು ಮಾತಾಡ್ತಾರೆ? ಊರಾಗ ತಲೆ ಎತ್ಕೊಂಡು ಅಡ್ಡಾಡ್ಲಾರ್ದಂಗ ಸಾಯೋವರೆಗೂ ಅನ್ಭವಿಸ್ತಾರಲ್ಲ. ಈ ನೋವಿನ್ಕಿಂತ ಆ ಕೋರ್ಟ್ನಾಗ ಜೀವಂತ ಇರೋ ತನಕ ಕೋರ್ಟ್ನಾಗ ಇಟ್ಕೊಂಡ್ರೆ ಅದೇನು ನೋವು ಆಗಲ್ಲ. ಇಲ್ಲಿ ನಾಲ್ಕು ಮಂದಿ ಮುಂದೆ ತಲೆ ಎತ್ತಲಾರ್ದಂಗ ಊರಾಗ ತಮ್ದಾದ ಊರಾಗ ತಾವ ತಲೆ ತೆಗಿಸ್ಕೊಂಡು ಅಡ್ಡಾಡ್ಬೇಕು. ಹೊರಗೆ ಬಂದ್ ಮಕ ತೋರ್ಸಂಗಿಲ್ಲ, ಧೈರ್ಯದಿಂತ್ರ ಯಾರ ಮುಂದೆ ಮಾತಾಡಕ್ಕಾಗಂಗಿಲ್ಲ, ಮೊದ್ಲಿನ ನಂಗೆ ಇರಕ್ಕಾಗಲ್ಲ. ಏನಾರ ಒಂದ್ ಏನೋ ಒಂದು ಅನ್ನ ಕೋಲಿ ಮಾಡಕೋಲಿ ಯಾವ್ದೋ ಒಂದು ಹೋದ್ರು ಮಂದಿ ಆ, ನಂತರ ಅಯ್ಯೋ ಕೊಲೆ ಮಾಡಕ್ ಸಸಿನ ಇಷ್ಟೆಲ್ಲ ಮಾಡಿ ಜೈಲಿಗೆ ಹೋಗಿ ಬಂದು ಇನ್ನ ನಿಮ್ ಸೊಪ್ಪು ಮುರಿದಿಲ್ಲನೋ ಅಂತಾರ, ಇಲ್ಲ ಅಸಹ್ಯ ಮಾಡ್ತಾರೆ. ಮತ್ತೆ ಇದಕ್ಕಿಂತ ದೊಡ್ಡ ಶಿಕ್ಷೆ ಇನ್ಯಾವ್ದೈತಿ? ಅವ್ರಿಗೆ ದೇವ್ರು ಸರಿಯಾಗಿ ಶಿಕ್ಷೆ ಕೊಟ್ಟೆ ಕೊಡ್ತಾನ. ಮಾಡಿದ ತಪ್ಪಿಗೆ ಹೆಂಗ ಒಂದ್ ರೂಪದಾಗ ಕೊಟ್ಟೆ ಕೊಡ್ತಾನ. ಮತ್ತೆ ಉಪ್ಪು ತಿಂದ ಮೇಲೆ ನೀರ್ ಕುಡಿಯಬೇಕು, ಮಾಡಿದ ತಪ್ಪು ಅನ್ಭವಿಸ್ಲೇಬೇಕು. ಯಾವ್ದಾದ್ರು ರೂಪದಾಗ ಅನ್ಭವಿಸ್ಬೇಕನ್ನೋದು ಆ ದೇವ್ರು ಏನ್ ಬರ್ದಿರ್ತಾನ ಅದ್ನಂಗ ಅನ್ಭವಿಸ್ತಾರ ಅಷ್ಟೇ.
ಹೌದ್ರಿ ಅತ್ತಿ, ಅದೇನು ಕರೆ ಐತ್ ಬಿಡ್ರಿ. ಜೈಲ್ನಾಗಿದ್ರ ನಾಲ್ಕು ಗೋಡ್ಯಾಗ ನಾಲ್ಕು ಮಂದಿ ಮುಂದೆ ಅಷ್ಟೇ ಮರ್ಯಾದೆ ಹೋಗಿರ್ತೈತಿ. ಆಮೇಲೆ ಏನು ಅನ್ಸಂಗಿಲ್ಲ, ನೋವು ಅನ್ಸಲ್ಲ, ಅದು ಹೊರ ಬರ್ತಾರ. ಆದ್ರ ಊರಾಗ ಸಂಬಂಧಿಕರ ಮುಂದೆ ಎಲ್ಲರ ಮುಂದನೂ ತಲೆ ತಗ್ಗಿಸ್ಕೊಂಡು ಮಾನ ಮರ್ಯಾದೆ ಇಲ್ದಂಗ ಜೀವನ ಮಾಡ್ಬೇಕಲ್ಲ, ಅದ್ರಂತ ನರಕ ಬೇರೆ ಯಾವುದೂ ಇರಲ್ ಬಿಡ್ರಿ. ಹ್ಮ್, ಸರಿಯಾಗಿ ಆಗಿರ್ತೈತೆ ತಾಳ್ರಿ ಅವ್ರಿಗೆ. ಆಯ್ತು ತಗೋರಿ ಅತ್ತಿರ, ಹಂಗಿದ್ರೆ ಆ, ಮುಂದಿನ ಸಲ ನಾನು ಬರ್ತೀನಿ ಮತ್ತೆ.
ಹೂನವ, ಮತ್ತೆ ಆಕಿ ಯಾರ ಮಾತು ಕೇಳಂಗಿಲ್ಲ, ನಿನ್ ಮಾತು ಒಂದೇ ಕೇಳ್ತಾವಲ್ಲ. ಆಕಿ ನೀನ ಗೆಳತಿಯಲ್ಲ, ಮತ್ತೆ ಮತ್ತೆ ನೀನ ಕರ್ಕೊಂಬರ್ಬೇಕಾಕಿನ್ನ. ಎಲ್ಲಾರು ಹೋಗಂತ ಮುಂದಿನ ಸಲ.